ಇವತ್ತಿನ ಈ ಒಂದು ಸುದಿನ ನಮ್ಮ ದಾಸರ ಸಮುದಾಯದ ನಮ್ಮ ಕೊಪ್ಪಳ ನಗರದ ಕಟ್ಟಿಮನಿ ದಾಸರ ಬಂಧುಗಳ ಒಂದು ಜಮೀನಿನಲ್ಲಿ ಚನ್ನದಾಸರ ಸಮುದಾಯದ ಕಟ್ಟಿಮನಿ ಬಾಂಧವರ ಜಮೀನಿನಲ್ಲಿ ಪೂರ್ವಕಾಲದಿಂದಲೂ ಕೂಡ ತಾಯಿ ಕೊರಮ್ಮ ಅಲ್ಲಿ ವಾಸವಾಗಿದ್ದು, ಆ ಕೊರಮ್ಮನ ಸೇವೆಯನ್ನ ನಮ್ಮ ಕಟ್ಟಿಮನಿ ಬಂಧುಗಳಾದಿಯಾಗಿ ಸಮಸ್ತ ನಮ್ಮ ಚನ್ನದಾಸರ ಬಂಧುಗಳೆಲ್ಲರೂ ಕೂಡ ಸೇವೆ ಮಾಡ್ತಾ ಪೂಜೆ ಮಾಡ್ತಾ ಬಂದಿದ್ರು. ಅದರಂತೆ ತಾಯಿ ಕೊರಮ್ಮನ ಒಂದು ಲೀಲೆ ಪವಾಡ ಬಹಳ ಅದ್ಭುತವಾಗಿದ್ದು, ಬೇಡಿದ ವರವನ್ನು ಕೊಡುವಂತ ಒಂದು ಕರುಣಾಮಯಿ ತಾಯಿ ಆ ಕೊರಮ್ಮ. ಹಾಗಾಗಿ ಎಲ್ಲ ನಮ್ಮ ಚನ್ನದಾಸರ ಸಮುದಾಯದ ನಗರ ಮತ್ತು ತಾಲೂಕು ವ್ಯಾಪ್ತಿಯ ಗುರು ಹಿರಿಯರೆಲ್ಲರೂ ಸೇರಿ ಆ ತಾಯಿಗೆ ಭಕ್ತಿ ಕಾಣಿಕೆಯಾಗಿ ಇವತ್ತು ಸಣ್ಣದಾದ ಒಂದು ಗುಡಿಯಲ್ಲಿತ್ತು, ಪೂರ್ವಜರು ಕಟ್ಟಿಸಿದ್ದು. ಆ ಗುಡಿಯನ್ನ ತೆಗೆದು ದೊಡ್ಡದಾಗಿ ಅದನ್ನ ಜೀರ್ಣೋದ್ಧಾರ ಮಾಡೋಣ ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ನಮ್ಮ ಬಾಂಧವರೆಲ್ಲರೂ ಕೂಡ ಇವತ್ತು ಅಲ್ಲಿ ಗುಡಿಯನ್ನ ಕಟ್ಟಿಸಿದ್ದು. ಆ ಗುಡಿಯ ಒಂದು ಇದಕ್ಕಾಗಿ ತಾಯಿ ಕೊರಮ್ಮನನ್ನ ಮೂರ್ತಿ ತೆಗೆದುಕೊಂಡು ಹೋಗಿ ಇವತ್ತು ಕುಂಭ ಕಳಸಾದಿ ಮೆರವಣಿಗೆ ಮೂಲಕ ಆ ಸ್ಥಳಕ್ಕೆ ಹೋಗಿ ನಾಳೆ 26ನೇ ತಾರೀಕಿನ ದಿನ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡುವ ಒಂದು ಸದುದ್ದೇಶ ನಮ್ಮ ಚನ್ನದಾಸರ ಬಾಂಧವರದಾಗಿದೆ ಅಂತ ಇಲ್ಲಿ ನಾ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ನಮ್ಮ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಕೊಪ್ಪಳ ನಗರದಲ್ಲಿಯೇ ಕೊಪ್ಪಳದಿಂದ ಸುಮಾರು 1 ಅಥವಾ 2 ಕಿಲೋಮೀಟರ್ ದೂರದಲ್ಲಿರುವಂತ ಒಂದು ನಮ್ಮ ಚನ್ನದಾಸರ ಸಮುದಾಯದ ಜಮೀನಿನಲ್ಲಿ ಉದ್ಭವವಾಗಿರುವಂತಹ ಕೊರಮ್ಮ ದೇವಿ.
ಯಾರು ಯಾರು ಕೊಪ್ಪಳ ಗ್ರಾಮದ, ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಆಲವರ್ತಿ ರಸ್ತೆಗೆ ಬರ್ತಕ್ಕಂಥ ಚನ್ನದಾಸರ ಸಮಾಜದ ಜಮೀನಲ್ಲಿ ಇರ್ತಕ್ಕಂಥ ಕೊರಮ್ಮ ದೇವಿಯ ಪ್ರತಿಷ್ಠಾಪನೆ 26ನೇ ತಾರೀಕಿನಲ್ಲಿ ಇರ್ತದೆ. ಸರ್ವ ಭಕ್ತಾದಿಗಳು ಆಗಮಿಸಿ ಆ ದೇವಿಗೆ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.